Hello hi friends, welcome back to my channel. ಹಾಗೆ ಸಿಂಪಲಾಗಿ ಮನೆಯಲ್ಲಿ ಪೂಜೆ ಮಾಡಿಕೊಂಡು, ಇವತ್ತು ನಮ್ಮ ಮನೆ ದೇವ್ರದ್ದು ಲಕ್ಷ ದೀಪೋತ್ಸವ ಇತ್ತು. ಹಾಗಾಗಿ ನಾನು ಸಿಂಪಲಾಗಿ ಡೆಕೋರೇಟ್ ಮಾಡಿಬಿಟ್ಟು ಮನೆಯಲ್ಲಿ ದೀಪ ಎಲ್ಲ ಹಚ್ಚಿ ಹೋಗ್ತಾಯಿದ್ದೀನಿ. ಆಲೇ ಸಾಯಂಕಾಲ ಆಗಿಬಿಟ್ಟಿದೆ, ಆಲ್ರೆಡಿ 6 ಓ ಕ್ಲಾಕ್ ಆಗಿಬಿಟ್ಟಿತ್ತು. ಹಂಗಾಗಿ ಸ್ವಲ್ಪ ಕತ್ತಲೆ ಕತ್ತಲೆ ಥರ ಬರ್ತಾಯಿದೆ. ಅಂದರೆ ದೀಪೋತ್ಸವ ಸ್ಟಾರ್ಟ್ ಮಾಡೋದೇ 6 ಓ ಕ್ಲಾಕ್ ಆದಮೇಲೆ. ಇದು ಮೇಯ್ನ್ ಎಂಟ್ರೆನ್ಸ್ ಬಂತು ಕಾಲಭೈರವೇಶ್ವರ ಸ್ವಾಮಿ ಸನ್ನಿಧಿ. ಇದು ಬರೋದು ಕೇರ್ಪೇಟೆಯಲ್ಲಿ. ನೋಡಿ, ಎಲ್ಲರೂ ಈಗ ಒಳಗಡೆ ಲೈಟ್ ಹಾಕಿದ್ದಾರೆ. ಎಲ್ಲರೂ ಯಾರ್ಯಾರು ದೀಪಗಳನ್ನ ಹಚ್ಬೇಕಂತ ಹರಕೆ ಎಲ್ಲ ಇಟ್ಕೊಂಡಿರ್ತಾರೆ, ಅವರೆಲ್ಲ ಬಂದು ಅವ್ರು ಎಷ್ಟೆಷ್ಟು ದೀಪಗಳನ್ನ ಹಚ್ಚಬೇಕು ಅಂತ ಇಟ್ಟಿರ್ತಾರೆ. ದೇವಸ್ಥಾನದ ಕಡೆಯಿಂದನೂ ಕೂಡ ಎಣ್ಣೆ ಮತ್ತು ದೀಪಗಳನ್ನ ಕೊಡ್ತಾರೆ. ಬೇಕು ಅಂದರೆ ನಾವು ಕೂಡ ಎಣ್ಣೆ ಮತ್ತು ದೀಪ ಬತ್ತಿಗಳನ್ನ ತಗೊಂಡು ಹೋಗ್ಬೋದು. ಎಲ್ಲ ಹಚ್ಚಿ ಅವರು ಎಲ್ಲ ಅಡಿಕೆದು ಪ್ಲೇಟ್ ಬರುತ್ತಲ್ಲ, ಅದ್ರ ಮೇಲೆ ಇಟ್ಟು ದೀಪಗಳನ್ನ ಅವರು ಎಷ್ಟು ಹರಕೆಯನ್ನು ಇಟ್ಕೊಂಡಿರ್ತಾರೆ ಅಷ್ಟು ಹಚ್ತಾರೆ. ಇಲ್ಲಿ ಮೇಯ್ನ್ ಇದು ಒಳಗಡೆ ಇರುವಂತಹದ್ದು ಗುಡಿ. ಎಲ್ರಿಗೂ ಇಲ್ಲಿ ತೀರ್ಥ ಪ್ರಸಾದಗಳನ್ನ ಕೊಡ್ತಾ ಇದ್ದಾರೆ. ನೋಡಿ, ಇದೇ ಕಾಲಭೈರವೇಶ್ವರ ಸ್ವಾಮಿ. ಎಲ್ಲರೂ ನೋಡಿ, ಇಷ್ಟ ಆದರೆ ನನ್ನ ವಿಡಿಯೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಎಲ್ಲರೂ ಅವ್ರ ಇಷ್ಟಾರ್ಥಗಳನ್ನ ಬೇಡ್ಕೊಂಡು ದೇವ್ರ ಹತ್ರ ಈ ಥರ ಎಲ್ಲ ಕಡೆಯೂ ಕೂಡ ಅವ್ರಿಗೆ ಎಲ್ಲೆಲ್ಲಿ ಇಷ್ಟ ಬರುತ್ತೆ ಅಲ್ಲಿ ದೀಪಗಳನ್ನ ಹಚ್ತಾರೆ. ಇದು ನಾಗರಕಟ್ಟೆ, ಅದು ಒಂದು ಬಿಲ್ವಪತ್ರೆ ಮರ ಇದೆ, ಅಲ್ಲೂ ಕೂಡ ಹಚ್ಚಿದ್ದಾರೆ. ಹಿಂಗೆಲ್ಲ ಟೇಬಲಲ್ಲಿ ಇಟ್ಟಿರ್ತಾರೆ, ಅವ್ರಿಗೆ ಎಲ್ಲಿ ಅನುಕೂಲ ಆಗುತ್ತೆ ಅಲ್ಲೆಲ್ಲ ಎಲ್ಲರೂ ಕೂಡ ದೀಪವನ್ನು ಹಚ್ಚಿ ದೇವ್ರಿಗೆ ಆರತಿಯನ್ನು ಮಾಡಿ ಅವ್ರ ಹರಕೆಗಳನ್ನ ತೀರಿಸ್ತಾರೆ. ಯಾರು ಇಲ್ಲಿ ಅಕ್ಕಪಕ್ಕ ಇದ್ದೀರಾ, ವರ್ಷಕ್ಕೆ ಒಂದ್ಸಲಿ ದೀಪೋತ್ಸವನ ಈ ಥರ ಮಾಡ್ತಾರೆ. ದಯವಿಟ್ಟು ಎಲ್ಲರೂ ಬಂದು ಈ ಥರ ನೀವು ಕೂಡ ಭಾಗವಹಿಸಿ ದೇವರ ಇಷ್ಟಾರ್ಥ ಸಿದ್ಧಿಗೆ ನೀವು ಪಾತ್ರರಾಗಿ. ನೋಡಿ, ಎಷ್ಟು ಚೆನ್ನಾಗಿದೆ ಎಂಟ್ರೆನ್ಸ್, ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಈ ಥರ ಒಳಗಡೆ ಎಲ್ಲ ನಾನು ಒಂದು ರೌಂಡ್ ತೋರಿಸ್ತಾ ಇದ್ದೀನಿ, ದೀಪಗಳೆಲ್ಲ ಹೇಗೆ ಹಚ್ಚಿದ್ದಾರೆ, ಒಳಗಡೆ ದೇವಸ್ಥಾನ ಹೇಗಿದೆ ಅಂತ. ನೋಡಿ, ಇಲ್ಲಿ ಮೇಲ್ಗಡೆ ಗೋಡೆ ವಾಲ್ಗಳಲ್ಲಿ ಯಾವ್ಯಾವುದು ಒಂದು ಫೋಟೋಗಳು ದೇವ್ರದ್ದೆಲ್ಲ ಇರುತ್ತಲ್ಲ, ಅದನ್ನು ಕಲ್ಲಲ್ಲಿ ಕೆತ್ತನೆ ಮಾಡಿ ಅದಕ್ಕೆ ಪೇಂಟ್ ಎಲ್ಲ ಮಾಡಿ ಈ ಥರ ಇದೆ. ಮಾರ್ನಿಂಗ್ ಟೈಮ್ ಆದರೆ ಇನ್ನೂ ತುಂಬಾ ಚೆನ್ನಾಗಿ ದೇವಸ್ಥಾನ ಒಳ್ಳೆ ಕಲರ್ಫುಲ್ಲಾಗಿ ತುಂಬ ಕಾಣುತ್ತೆ. ನೈಟ್ ಅಲ್ವಾ, ಬರೀ ಲೈಟಿಂಗ್ಸ್ ಮಾತ್ರ ಇದೆ ಅಷ್ಟೇ. ಈ ಥರ ಎಲ್ಲ ಲೈನಾಗಿ ನೋಡಿ ಎಲ್ಲ ದೀಪಗಳನ್ನ ಹಚ್ಚಿಟ್ಟಿದ್ದಾರೆ. ಅದನ್ನು ಒಂದು ಸೈಡಿಂದ ತೋರಿಸ್ತಾ ಇದ್ದೀನಿ. ಮತ್ತು ಈ ಕಡೆ ಸೈಡು ಕೂಡ ನೋಡಿ, ಈ ಕಡೆ ಕೂಡ ಇಲ್ಲಿ ಇಟ್ಟಿದ್ದಾರೆ ನೋಡಿ. ಎಲ್ಲ ಅವ್ರಿಗೆ ಯಾವ್ಯಾವ ಥರ ಬೇಕು ರಂಗೋಲಿ ಬಿಟ್ಟು, ಇಲ್ಲಾಂದರೆ ನಿಂಬೆಹಣ್ಣಿಂದ ದೊಡ್ಡ ದೊಡ್ಡ ದೀಪಗಳಿಗೆ ಒಂದು 101 ಬತ್ತಿ, 301 ಬತ್ತಿ, ಆ ಥರ ಎಲ್ಲ ಹರಕೆ ಕಟ್ಕೊಂಡಿರ್ತಾರಲ್ಲ, ಆ ಥರ ದೊಡ್ಡ ದೊಡ್ಡ ಬತ್ತಿಗಳನ್ನ ಇಟ್ಟು ಈ ಥರ ರಂಗೋಲಿ ಎಲ್ಲ ಹಾಕಿ ಇಟ್ಟಿದ್ದಾರೆ.